ತಳ ಸಮುದಾಯದ ಬಾಲಕರ ಮೇಲೆ ನಡೀತಿರುವಂತಹ ನಿರಂತರ ಲೈಂಗಿಕ ದೌರ್ಜನ್ಯ ಪ್ರಕರಣದ ಬಗ್ಗೆ ಜಿಲ್ಲಾಡಳಿತದಿಂದ, ಪೊಲೀಸ್ ಇಲಾಖೆಯಿಂದ ಒಂದು ಕೂಲಂಕುಷವಾದಂಥ ತನಿಖೆ ಆಗಲೇಬೇಕಾಗಿದೆ. ಮತ್ತು ಈ ಒಂದು ಪ್ರಕರಣದ ಮೂಲಕ ಬಾಲಕರ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯಗಳೇನಿದ್ದಾವೆ, ಅದಕ್ಕೆ ಒಂದು ಸಮರ್ಪಕವಾದಂಥ ನ್ಯಾಯ ಕೊಡಿಸುವಂಥ ಪ್ರಕ್ರಿಯೆ ಆರಂಭ ಆಗಬೇಕು. ಭಾಳಷ್ಟು ಜನರಿಗೆ ಮಕ್ಕಳು ಏನು ಕಳ್ಕೊಳ್ತಾ ಇದ್ದಾರೆ, ಗಂಡು ಮಕ್ಕಳಲ್ವಾ, ಅವ್ರದ್ದೇನು ಕಳೆದೋಯ್ತು, ಇವ್ರನ್ನ ಕ್ಷಮಿಸ್ಬಿಡೋಣ ಅಂತ ಹೇಳುವಂತಹ ಮನೋಸ್ಥಿತಿ ಅಧಿಕಾರಿಗಳಿಗೂ ಇರುತ್ತೆ, ಪೋಷಕರಿಗೂ ಇರುತ್ತೆ. ಇದು ಎಚ್ಚರವನ್ನು ವಹಿಸುವಂತಹ ಕಾಲ ಇದು. ಪ್ರತಿ ಮನೆಗಳಲ್ಲೂ ಕೂಡ ಗಂಡು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯಗಳು, ಆ ಕಸ್ಟೋಡಿಯನ್ಸ್ ಅಂತ ಹೇಳ್ತಾರಲ್ಲ, ಟೀಚರ್ಸ್ ಇರ್ಬೋದು, ವಾರ್ಡನ್ಸ್ ಇರ್ಬೋದು, ಪೊಲೀಸ್ ಇರ್ಬೋದು, ಕಸ್ಟೋಡಿಯನ್ಸ್ ಅಥವಾ ಜೈಲಲ್ಲಿ ಅಥವಾ ಏನು ಬಾಲಕರ ಬಾಲಮಂದಿರಗಳಿರ್ಬೋದು ಅಥವಾ ಸಂಘ ಸಂಸ್ಥೆಗಳಲ್ಲಿ ಮಕ್ಕಳ ಮೇಲೆ, ಗಂಡು ಮಕ್ಕಳನ್ನೇ ನಾನು ಇವತ್ತು ಹೇಳ್ತಾ ಇರೋದು, ಗಂಡು ಮಕ್ಕಳು ಅಸಹಾಯಕ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇವತ್ತಿನ ಸಾಮಾಜಿಕ ಮತ್ತು ಕಾನೂನಿನ ಒಂದು ವಿಚಾರವನ್ನು ತೆಗೆದುಕೊಂಡ್ರೆ ಎಲ್ಲೂ ಹೇಳ್ಕೊಳ್ಳೋಕ್ಕೆ ಆಗದಂಥ ಒಂದು ಅಸಹಾಯಕ ಪರಿಸ್ಥಿತಿ ಗಂಡು ಮಕ್ಕಳದ್ದಾಗಿದೆ. ಯಾಕೆ ಅಂತಂದರೆ ಗಂಡು ಮಕ್ಕಳ ಮೇಲೆ ರೇಪ್ ಆಯ್ತಾ ಅಂತ ಕೇಳುವಂತಹ ಸ್ಥಿತಿ ಎಲ್ಲಿದೆ, ಹೇಗೆ ನಡೆಯುತ್ತೋ, ಎಲ್ಲಿದೆ ಅವಕ್ಕೆ ಸಾಕ್ಷಿಗಳು ಅಂತ ಕೇಳಿದ್ರೆ ಅವನು ಏನನ್ನು ತೋರಿಸ್ತಾನೆ, ಏನು ಹೇಳ್ತಾನೆ, ತಲೆ ತಗ್ಗಿಸುವಂಥದ್ದು. ಎಲ್ಲರಿಗೂ ಗೊತ್ತಿರಬೇಕಾದಂಥ ವಿಚಾರ ಏನು ಅಂತಂದರೆ, ಗಂಡು ಮಕ್ಕಳು ಕೂಡ ಆಗಬಾರದ್ದು, ಆದರೆ ಆ ವಯಸ್ಸಿನಲ್ಲಿ ಅವು ಮೊಗ್ಗುಗಳು ಮುರುಟೋಗ್ತವೆ, ಒಣಗೋಗ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯದಂತೆ ತಳಮಟ್ಟದ ಮಕ್ಕಳೇನಾದ್ರೂ ಇವತ್ತು ಅಧಿಕಾರದ ಗದ್ದುಗೆಗೆ ಬರಬೇಕು, ಅಧಿಕಾರಿಗಳಾಗಬೇಕು, ಅಥವಾ ಈ ನಾಡಿಗೆ ಏನಾದರೂ ಕಾಂಟ್ರಿಬ್ಯೂಷನ್ ಕೊಡಬೇಕು ಅಂತಂದರೆ ಅವರಿಗೆ ಒಳ್ಳೆಯ ನೀರನ್ನು ಎರೆದು ಅವರನ್ನು ಸಾಕಬೇಕಾದದ್ದು ಜವಾಬ್ದಾರಿ ಇಟ್ಕೊಳ್ಳುವಂತಹ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರಿ ಅಂಗಸಂಸ್ಥೆಗಳು ಏನಾದ್ರೂ ಈ ಮಕ್ಕಳನ್ನ ಮೇಲೆ ದೌರ್ಜನ್ಯ ಎಸಗಿದ್ರೆ that becomes a custodial rape. Custodial rape ಕೆಳಗೆ ಇವರನ್ನು ತರಬೇಕಾಗತ್ತೆ. ಹಾಗೆಯೇ SC ST atrocity case ಏನಿದೆ ಅದನ್ನು ಮುಲಾಜಿಲ್ಲದೆ ಇಲ್ಲಿ ಬಳಸಬೇಕು, ಎಲ್ಲೆಲ್ಲೋ ಬಳಸೋದಲ್ಲ. ಇದು SC ST atrocity ಕೇಸ್ನಲ್ಲಿ ಬರುತ್ತೆ. ಈಗಾಗಲೇ ಮುರುಘಾ ರಾಜೇಂದ್ರ ಸ್ವಾಮಿ ಕೇಸ್ನಲ್ಲಿ SC ST atrocity case ಹಾಕಿದರೂ ಕೂಡ ಅದನ್ನು ಕೈ ಬಿಡುವ ಹಾಗೆ ಮಾಡ್ಕೊಂಡಿದ್ದಾರೆ. ಆದರೆ it's absolutely ತಪ್ಪದು. ಇಲ್ಲಿ ಬಳಕೆಯಾಗಿರುವಂಥದ್ದು SC ST ಮಕ್ಕಳಾಗಿರ್ತಾರೆ, ಶೋಷಣೆಯಾಗಿರೋದು ಅವ್ರದ್ದು. ಹಾಗಾಗಿ ಅಲ್ಲಿ SC ST atrocity prohibition ಏನಿದೆ ಅದನ್ನು ತಡೆಗಟ್ಟುವಂಥ ಕಾಯ್ದೆಯನ್ನು ನಾವು ಮುಲಾಜಿಲ್ಲದೆ ಬಳಸಬೇಕಾಗ್ತದೆ. ಇದು ಒಂದು ರೀತಿಯಾದ ಅಸಹಜವಾದಂತಹ ಲೈಂಗಿಕ ಪ್ರಕ್ರಿಯೆ, ಲೈಂಗಿಕ ದೌರ್ಜನ್ಯ, ಇದರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಅಕಸ್ಮಾತ್ ತನಿಖಾಧಿಕಾರಿಗಳಿಗೆ ಇದ್ರ ಬಗ್ಗೆ ತಿಳುವಳಿಕೆಗಳಿಲ್ಲ ಅಂತಂದರೆ, ತಿಳುವಳಿಕೆ ಇರುವಂತಹ ಸೈಕ್ಯಾಟ್ರಿಸ್ಟ್ಗಳಿದ್ದಾರೆ, ನಿಮ್ಯಾನ್ಸ್ನಲ್ಲಿರೋರ್ನೇ ಕರೆಸ್ಕೊಂಡು ಮಾತಾಡಿ. ಈ ಮಕ್ಕಳ ಮೇಲೆ ನಡೆಯುವಂತಹ ಶೋಷಣೆಗಳು, ಲೈಂಗಿಕ ಶೋಷಣೆಗಳು ಯಾವ ರೀತಿಯದ್ದಾಗಿರುತ್ತೆ, ಎಷ್ಟು ಹೀನಾಯವಾಗಿರುತ್ತೆ ಮತ್ತು ಇದರ ಒಂದು ರಿಪರ್ಕಷನ್ಸು, ಇದರ ಒಂದು ಪರಿಣಾಮಗಳು ಅವರ ಮನಸ್ಸಿನ ಮೇಲೆ, ಅವರ ಜೀವನದ ಮೇಲೆ, ಮುಂದೆ ಅವರ ಒಂದು ಜೀವನ ಯಾವ ರೀತಿಯಲ್ಲಿ ತಿರುವುಗಳನ್ನ ತಗೊಂಡ್ಬಿಡುತ್ತೆ ಅಂತ ಹೇಳೋದ್ರ ಬಗ್ಗೆ ಅವರು ನಿಮಗೆ ಸರಿಯಾಗಿ ಹೇಳ್ಕೊಡ್ತಾರೆ. ಇದನ್ನು ಯಾವುದೇ ರೀತಿಯಾಗಿ ನಾವು ಉದಾಸೀನ ಮಾಡುವ ಹಾಗಿಲ್ಲ. ಅದೇ ರೀತಿಯಾಗಿ ಪೋಕ್ಸೋ ಪ್ರಕರಣದಲ್ಲಿ ಯಾವ್ಯಾವ ಅಂಶಗಳನ್ನು ನಾವು ಫಾಲೋ ಮಾಡಬೇಕಾಗಿದೆ. ಉದಾಹರಣೆಗೆ ಹೇಳೋದಾದರೆ, ಕೆಲವು ಸಂಸ್ಥೆಗಳಲ್ಲಿ, ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಯಾರೋ ಒಬ್ಬ ರೇಪ್ ಮಾಡಿದ ಕಾರಣಕ್ಕೆ ಆ ಸಂಸ್ಥೆಯ ಮುಖ್ಯಸ್ಥರನ್ನು ಪೋಕ್ಸೋದಲ್ಲಿ ಬಂಧಿಸಿರುವಂಥದ್ದು ಇದೆ. ಅದು ಪೋಕ್ಸೋ ಎಕ್ಸ್ಪೆಕ್ಟ್ ಮಾಡೋದು ಅದೇ ರೀತಿ. ಇಲ್ಲಿ ನಾನು ಯಾವುದೇ ರೀತಿಯಾದ ಪೂರ್ವಾಗ್ರಹಗಳಿಲ್ಲದೆ ನಿರ್ಭೀತಿಯಿಂದ ಒಂದು ಜ್ಞಾನದ ವಿಚಾರವನ್ನು ಹೇಳ್ತಾ ಇದ್ದೇನೆ. ಯಾರೇ ಆಗಲಿ ಅವರು ಈ ವಿಚಾರವನ್ನು ಮುಚ್ಚಿಟ್ಟಿದ್ದರೆ, ಅವರ ಗಮನಕ್ಕೆ ಬಂದಿದ್ದಿದ್ರೆ ಅವರನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲೇಬೇಕಾಗತ್ತೆ, ಅವರು ಉತ್ತರ ಕೊಡಲೇಬೇಕಾಗತ್ತೆ. ಇದು ನಮ್ಮ ಒಂದು ಖಡಕ್ಕಾಗಿರುವಂತಹ, ಅಂದರೆ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಈ ಒಂದು ಕಾನೂನಿನ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೇನೆ. ನನಗೆ ನೆನಪಿದ್ದಾಗೆ ಕಳೆದ ಕೆಲವು ವರ್ಷಗಳ ಹಿಂದೆ ನಮ್ಮ ಸಂಸ್ಥೆಯ ಒಡನಾಡಿಯಾಗಿರುವಂತಹ ಪರಶುರಾಮ್ ಮಕ್ಕಳ ರಕ್ಷಣಾ ಆಯೋಗದಲ್ಲಿ, ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದಲ್ಲಿ ಸದಸ್ಯರಾಗಿದ್ದಾಗ ನಾನೂ ಕೂಡ ಅವರ ಜೊತೆ ಸೇರಿ ಆ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದಿತ್ತು. ಇದೇ ಕಾರಣಕ್ಕಾಗಿ ಮಕ್ಕಳ ಮೇಲಿನ ಲೈಂಗಿಕ ಶೋಷಣೆಗೆ ಸಂಬಂಧಿತವಾಗಿ ಒಂದು ತನಿಖೆಯನ್ನು ಆಯೋಗದ ಕಡೆಯಿಂದ ಮಾಡಬೇಕು ಅಂತೇಳಿ ಹೋಗಿದ್ದಿದ್ದಾಯಿತು. ಅಲ್ಲಿ ಸರಿಯಾದ ರೀತಿಯಾದಂತಹ ಒಂದು ದಾಖಲೆಗಳು ನಮಗೆ ಸಿಗದಿದ್ದ ಕಾರಣಕ್ಕೆ ನಾವು ಅಲ್ಲಿಂದ ವಾಪಸ್ ಬಂದಿದ್ದೀವಿ. ಕೆಲವು ತಿಳುವಳಿಕೆಗಳನ್ನ ಕೊಟ್ಟು ಇನ್ನು ಮುಂದೆ ಆ ರೀತಿ ನಡೆಯದಾಗೆ ನೋಡ್ಕೊಳ್ತೀವಿ ಅಂತೆಲ್ಲ ಹೇಳಿ ಕೇಳಿಸ್ಕೊಂಡಿದ್ದರಿಂದ ಬಂದಿದ್ದೀವಿ. ಆದರೆ ಅದನ್ನು ಕೂಡ ಮೀರಿ ನಾನು ಯೋಚನೆ ಮಾಡ್ತಾ ಇರೋದು, 2000 ಇಸುವಿಯಲ್ಲಿ ಈ ಲೈಂಗಿಕ ದೌರ್ಜನ್ಯ ಪ್ರಕರಣ ಅಲ್ಲಿಯ ಮುಖ್ಯಸ್ಥರ ಗಮನಕ್ಕೆ, ಶಿಕ್ಷಕರ ಗಮನಕ್ಕೆ ಬಂದಿತ್ತು ಅಂತಂದರೆ, ಯಾವುದೇ ರೀತಿಯಾದಂತಹ ಕಾನೂನಿನ ಒಂದು ಹೆಜ್ಜೆಯನ್ನು ಅವ್ರು ಯಾರೂ ತಗೊಳ್ಳಿಲ್ಲ ಅಂತಂದರೆ, ಅಥವಾ ಈ ವಿಚಾರ ಅಲ್ಲಿಯ ಪ್ರಮುಖರ ಗಮನಕ್ಕೆ ಬರಲೇ ಇಲ್ಲ ಅಂತಂದರೆ, ಮಕ್ಕಳನ್ನು ಕಾಪಾಡುವಂಥವ್ರು ಯಾರು?
ಈ ಮಕ್ಕಳು ಎಷ್ಟು ರಕ್ಷಿತರೋ ಇಲ್ಲಿ, ಅವ್ರಿಗೆ ಎಷ್ಟು ರಕ್ಷಣೆ ಒದಗಿಸಲಾಗ್ತಾ ಇದೆ, ಅವರು ಯಾರನ್ನ ನಂಬಿ ಬದುಕಬೇಕಾಗಿದೆ?
ಕೌನ್ಸಿಲಿಂಗ್ ರಿಪೋರ್ಟ್ ಕಳಿಸಿಲ್ವಾ ಅವರು?
ಕಾಡಿನ ನಡುವೆ ಇರುವ ಕ್ರೂರ ಪ್ರಾಣಿಗಳಿಗಿಂತಲೂ ಕೆಟ್ಟದಾಗಿ ವಸತಿ ನಿಲಯದಲ್ಲಿ ಇರುವಂಥವರೇ ಇವರನ್ನು ಮುಕ್ಕಿ ಹರಿದು ಬಿಟ್ಟರೆ ಆ ಮಕ್ಕಳು ಮುಂದೆ ಬೆಳವಣಿಗೆ ಆದರೂ ಹೇಗಾಗತ್ತೆ?
ಪೊಲೀಸ್ ಸ್ಟೇಷನ್ ಕಾನ್ಫಿಡೆನ್ಷಿಯಲ್ ತಾನೇ ಅವ್ರಿಗೆ ಕಳಿಸ್ಬೇಕು.
2000ದಿಂದ ಈ ಪರ್ಟಿಕ್ಯುಲರ್ ಆರೋಪಿ 2000ದಿಂದಲೂ ಕೂಡ ಆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾನೇ ಬಂದಿದ್ದಾನೆ.
ಅದು ಕಾನ್ಫಿಡೆನ್ಷಿಯಲ್ ಅಂತ ಕಳಿಸ್ಬೇಕಲ್ವಾ? ನನಗೆ ಕಳಿಸಿ, ನಾನು ಕಳಿಸ್ತೀನಿ, ನಿಮಗೆ ಕಳಿಸ್ತೀನಿ, ನನಗೆ ಕಳಿಸಿ.
ಅಂದರೆ 24 ವರ್ಷ ಆತನ ಒಂದು ಆಳ್ವಿಕೆಯಲ್ಲಿ ನಡೆದಿದೆ. 24 ವರ್ಷದಲ್ಲಿ ಅದೆಷ್ಟು ಮಕ್ಕಳು ಆತನ ಬೆಡ್ರೂಮನ್ನು ಪ್ರವೇಶ ಮಾಡಿರ್ಬೋದು ಅಂತ ಹೇಳೋದು ನಾನು ಲೆಕ್ಕ ಹಾಕ್ತಾ ಕೂತಿದ್ದೀನಿ. ಯಾಕೆ ಅಂತಂದರೆ ಅವನೊಬ್ಬ ಕಸ್ಟೋಡಿಯನ್, ಅವನು ಆತನ ಮಾತನ್ನು ಮೀರಲಿಕ್ಕೆ ಇವತ್ತು ಸಾಧ್ಯತೆಗಳೇ ಇಲ್ಲ. ಒಬ್ಬ ಸೂಪರ್ವೈಸರು, ಒಬ್ಬರು ಏನು ಹೇಳ್ತೀರಿ, ಹೌಸ್ ಫಾದರ್ ಅಂತಾದರೂ ಕರೀರಿ ಅಥವಾ ಅಲ್ಲಿಯ ಮುಖ್ಯಸ್ಥರು ಅಂತೇಳಿ ಅವರು ಕಾಲಲ್ಲಿ ತೋರಿಸಿದ್ದನ್ನು ಇವರು ಕೈಯಲ್ಲಿ ತಲೆ ಮೇಲೆ ಇಟ್ಕೊಂಡು ಮಾಡಿಬಿಡ್ತಾರೆ ಮಕ್ಕಳು. ಮಕ್ಕಳಿಗೆ ಬೇಕಾಗಿದ್ದು ಪ್ರೀತಿ, ಮಕ್ಕಳಿಗೆ ಬೇಕಾಗಿದ್ದು ಮಮಕಾರ, ಮಮತೆ, ಆರೈಕೆ, ಪೋಷಣೆ, ಅವರ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದು, ಅವರನ್ನು ಘನತೆಯುಕ್ತವಾಗಿ ನಡೆಸ್ಕೊಂಡು ಅವರನ್ನು ಒಬ್ಬ ಒಳ್ಳೆಯ ನಾಗರಿಕನಾಗಿ ನಡೆಸಬೇಕಾದಂಥ ಜವಾಬ್ದಾರಿ ಇರಬೇಕಾದಂತಹ ಒಬ್ಬ ಮುಖ್ಯಸ್ಥ ರಾತ್ರಿ ಆದರೆ ಆ ಹುಡುಗರನ್ನು ಕರೆಸಿ ಅವರಿಗೆ ಕುಡಿಸಿ ಅವರಿಗೆ ಸಿಗರೇಟ್ ಸೇದಿಸಿ ಅವ್ರ ಮೇಲೆ ಅತ್ಯಾಚಾರವೇ ಮಾಡ್ತಾನೆ. ಆ ಮಕ್ಕಳು ಹೆಣ್ಣು ಮಕ್ಕಳನ್ನು ಹೇಳ್ಕೊಂಬಿಡ್ತಾರೆ, ಆದರೆ ಗಂಡು ಮಕ್ಕಳು ಹೇಳಬೇಕಾದ್ರೆ ಎಷ್ಟು ನೋವು ಉಣ್ತಾರೆ ಅನ್ನೋದನ್ನು ಕೂಡ ನಾನು ನೋಡಿದ್ದೇನೆ. ತುಟಿಯೆಲ್ಲ ಕಚ್ಚಿಬಿಟ್ಟಿದ್ದಾನೆ ಅಂತಂತಾರೆ, ಎಲ್ಲೆಲ್ಲಿ ಎದೆಗಿದೆ ಎಲ್ಲ ಕಚ್ಚುತ್ತಾರೆ ಹುಡುಗರಿಗೆ. ಯಾವುದು ಅಸಹಜವಾದಂಥ ಲೈಂಗಿಕ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ತಾನೆ, ಯಾರಿಗೂ ಹೇಳಲಿಕ್ಕೆ ಬರುವುದಿಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ, ಓಡೋಗಬೇಕು ಅಂತ ಅನಿಸ್ತದೆ, ಊರು ಬಿಟ್ಟು ಓಡೋಗಬೇಕು ಅಂತ ಅನಿಸ್ತದೆ. ಯಾರು ಇವರನ್ನೆಲ್ಲ ಕಾಪಾಡಬೇಕಾದಂಥದ್ದು? ಇದ್ರ ಬಗ್ಗೆ ಒಂದು ಒಳ್ಳೆಯ ತನಿಖೆಯನ್ನು, ಪೋಕ್ಸೋ ಪ್ರಕರಣ ಮಾತ್ರ ಅಲ್ಲ ಇದು, ಇಲ್ಲಿ ಬೇರೆ ಬೇರೆ ಪ್ರಕರಣಗಳಿದ್ದಾವೆ. ಯಾಕೆ ಅಂತಂದರೆ they are protected by law. SC ST ಮಕ್ಕಳು ಅಂತಂದರೆ ಅವರಿಗೆ ಒಳ್ಳೆಯ ಒಂದು ವಾತಾವರಣವನ್ನು ನಾವು ಕೊಡಬೇಕಾದಂಥದ್ದು ಜಿಲ್ಲಾಡಳಿತ. ನಮ್ಮ ಒಂದು ಸಂತೋಷಕರವಾದಂಥ ವಿಚಾರ, ನಮ್ಮ ಪಾಲಿಗೆ ಅಲ್ಲಿ ಒಳ್ಳೆಯ ಅಧಿಕಾರಿಣಿ ಶ್ರೀಮತಿ ಶಿಲ್ಪಾ ನಾಗ್ ಅವರು ಇದ್ದಾರೆ. ಅವ್ರ ಗಮನಕ್ಕೆ ಬಂದಿದೆ, ಅವರು ವೈಯಕ್ತಿಕವಾಗಿ ಇದರಲ್ಲಿ ಆಸಕ್ತಿ ತಗೊಂಡಿದ್ದಾರೆ ಅಂತ ನಾವು ಭಾವಿಸ್ತೇವೆ. ಅವರ ಒಂದು ಅಧಿಕಾರದ ಒಂದು ವ್ಯಾಪ್ತಿಯ ಒಳಗಡೆ ಈ ಮಕ್ಕಳಿಗೆ ಸಂಪೂರ್ಣ ನ್ಯಾಯವನ್ನು ಒದಗಿಸುವಂಥದ್ರ ಜೊತೆಯಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲೇಬೇಕು ಅಂತ ನಾವು ಒಡನಾಡಿ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ನಮಸ್ಕಾರ.